20,000 ಕೋಟಿ ಹಣಕ್ಕಾಗಿ ನಡೀತ ವಿಮಾನ ದುರಂತ. ಫೀಲ್ಡ್ಗಿಳಿದ ಮೋದಿ ಟೀಮ್ಗೆ ಸಿಕ್ಕಿಬಿಟ್ಟ ಸುಳಿವು. ಎರಡನೇ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಅಡಗಿದೆಯಾ ನಿಗೂಢ ರಹಸ್ಯ? ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾವೀಗ ಕೊಡ್ತಾ ಇರುವ ಮಾಹಿತಿ ಹೀಗೂ ಆಗಿರಬಹುದಾ, ಅಂದ್ರೆ ಸಾಧ್ಯ ಆದ್ರೂ ಆಗಿರಬಹುದಾ, ಇಂತಹದೊಂದು ಪಿತೂರಿ ನಡೆದಿರಬಹುದಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ನಿಮಗೂ ಹೀಗೆ ಅನಿಸ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಳೆದ ಗುರುವಾರ ಗುಜರಾತ್ನ ಅಹಮದಾಬಾದ್ನಲ್ಲಿ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನ ದುರಂತ ಅಂತ್ಯ ಕಂಡಿತ್ತು. ಸದ್ಯ ಈ ದುರಂತದ ಬಗ್ಗೆ ತನಿಖೆ ಚುರುಕುಗೊಂಡಿದೆ. ಘಟನೆ ನಡೆದ 24 ಗಂಟೆಯಲ್ಲಿ ಒಂದು ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿತ್ತು. ಅದಾದ ಬಳಿಕ ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಹೇಗೋ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಾಯ್ತಲ್ಲ, ಇನ್ನೂ ತನಿಖೆ ಶುರುವಾಗಿದೆ. ಸದ್ಯದಲ್ಲೇ ವಿಮಾನ ದುರಂತಕ್ಕೆ ಕಾರಣ ಏನು ಅನ್ನೋದು ಬೆಳಕಿಗೆ ಬರುತ್ತೆ. ಆದರೆ ಒಬ್ಬೊಬ್ಬರು ಒಂದೊಂದು ರೀತಿಯ ವಿಮಾನ ದುರಂತಕ್ಕೆ ಕಾರಣ ಇದಿರಬಹುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪೈಲಟ್ ತಪ್ಪಿರಬಹುದು ಅಂತೆಲ್ಲ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಈ ವಿಮಾನ ದುರಂತಕ್ಕೆ ಇದು ಒಂದು ಕಾರಣ ಆಗಿರಬಹುದು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ವಿಮಾನ ದುರಂತದ ಹಿಂದೆ ಉಗ್ರರ ಕೈವಾಡ ಏನಾದರೂ ಇದೆಯಾ, ಇಂತಹದೊಂದು ಪ್ರಶ್ನೆ ಮೂಡ್ತಾ ಇದೆ. ಇದರ ಜೊತೆಗೆ ಆ 20,000 ಕೋಟಿ ಹಣಕ್ಕಾಗಿಯೂ ಈ ದುರಂತ ನಡೆದಿರಬಹುದಾ ಅಂತಲೂ ವಾದ ಇದೆ. ಅದರಲ್ಲೂ ಇದರ ಹಿಂದೆ ತುಂಬಾ ದೊಡ್ಡ ನೆಟ್ವರ್ಕ್ ಕೆಲಸ ಮಾಡಿರೋ ಸಾಧ್ಯತೆ ಇದೆ ಅನ್ನೋ ಅನುಮಾನವೂ ಕೂಡ ಕೇಳಿ ಬರ್ತಾಗಿದೆ. ಬಿಸ್ನೆಸ್ ಅನ್ನೋದು ಮನುಷ್ಯನನ್ನ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಸ್ಬಿಡತ್ತೆ. ಒಂದು ಬಿಸ್ನೆಸ್ ಇದೆ ಅಂದ್ರೆ ಅದಕ್ಕೆ ಪೈಪೋಟಿ ಕೊಡೋದಕ್ಕೆ ಇದೇ ಬಿಸ್ನೆಸ್ ಮ್ಯಾನ್ಗಳು ಅಪಾರ ಸಂಖ್ಯೆಯಲ್ಲೂ ಕೂಡ ಇರ್ತಾರೆ. ಅದರಲ್ಲೂ ಇಂತಹದ್ದೇ ಪೈಪೋಟಿಗೆ ಬಿದ್ದು ವಿಮಾನ ದುರಂತ ಸಂಭವಿಸಿದ್ಯಾ? ಈ ವಿಮಾನ ದುರಂತ $2.5 ಮಿಲಿಯನ್ ಹಣ, ಅಂದ್ರೆ ಭಾರತದ ರೂಪಾಯಿಯಲ್ಲಿ 21,000 ಕೋಟಿ ರೂಪಾಯಿ ಹಣ ಕಾರಣವಾಯ್ತಾ? ಆ ಹಣಕ್ಕಾಗಿಯೇ ಈ ವಿಮಾನ ಅಪಘಾತ ಸಂಚನ್ನ ರೂಪಿಸಿದ್ರ? ಹೀಗೂ ನಡೆದಿರಬಹುದಲ್ಲ ಅಂತ ಮತ್ತೊಂದು ಆಂಗಲ್ ಅಲ್ಲಿ ಈ ದುರಂತವನ್ನ ನೋಡೋಣ. ಮ್ಯಾಟ್ರಿಗ್ ಬರೋದಾದ್ರೆ ಈ ವಿಮಾನ ದುರಂತದಿಂದ ಅಮಾಯಕರು ಬಲಿಯಾಗಿದ್ರು. ಇದರ ಜೊತೆಗೆ ಆ ವಿಮಾನ ಕಂಪನಿಗೂ ಲಾಸ್. ಹೌದು, ಇದು $2.5 ಬಿಲಿಯನ್ ವ್ಯವಹಾರದ ಕಥೆ. ಆ ಘಟನೆಯಿಂದ ಯಾರಿಗೆ ಉಪಯೋಗ ಆಗಿದೆ, ಇದರ ನೆಟ್ವರ್ಕ್ ಎಷ್ಟಿದೆ ಮತ್ತು ಎಲ್ಲೆಲ್ಲಿಗೆ ಸೇರ್ಕೊಂಡಿದೆ, ಯಾವ ಇಂಟರ್ನ್ಯಾಷನಲ್ ಏಜೆನ್ಸಿ ಮತ್ತು ಆರ್ಗನೈಸೇಷನ್ ಲಾಭ ಆಗ್ತಾ ಇದೆ, ಇದೆಲ್ಲದರ ಕುರಿತಂತೆ ಒಂದು ದೊಡ್ಡ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ. ಸದ್ಯ ಈ ದುರಂತದ ಬಗ್ಗೆ ತನಿಖೆ ನಡೀತಾ ಇದೆ. ಅಪಘಾತಕ್ಕೆ ಒಳಗಾದ ಬೋಯಿಂಗ್ 787 ಡ್ರೀಮ್ ಲೈನರ್ ಬಗ್ಗೆ ನೋಡೋದಾದ್ರೆ ಇದು 2009ರಿಂದಲೂ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ ಈ ಒಂದು ವಿಮಾನ. ಇಲ್ಲಿಯವರೆಗೂ ಕೂಡ ಇದರ ಟೆಕ್ನಿಕಲ್ ಗ್ಲೀಚ್ ಆಗಿರಲಿ, ಕ್ರಾಶ್ ಆಗಿರಲಿ, ಈ ಸೀರೀಸ್ನಲ್ಲಿ ಯಾವುದೂ ಕೂಡ ಆಗಿರಲಿಲ್ಲ. ಇಂತಹ ಟ್ರ್ಯಾಕ್ ರೆಕಾರ್ಡ್ ಇರೋ ಏರ್ ಇಂಡಿಯಾದ ಹೆಸರನ್ನ ಹಾಳು ಮಾಡಿದ್ರೆ ಲಾಂಗ್ ಡಿಸ್ಟೆನ್ಸ್ ಪ್ರಯಾಣಕ್ಕೆ ಬೇರೆ ವಿಮಾನವನ್ನ ಉಪಯೋಗಿಸಿದ್ರೆ ಯಾರಿಗೆ ಲಾಭ ಆಗತ್ತೆ, ಯಾರಿಗೆ ನಷ್ಟ ಆಗತ್ತೆ? ಈ ವಿಷಯವನ್ನ ನಾವಿಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ಪಕ್ಕಾ ಬಿಸ್ನೆಸ್ ಮೈಂಡ್ ಜಗತ್ತು. ಎರಡು ದೇಶಗಳ ನಡುವೆ ಯುದ್ಧ ಆದ್ರೆ ದುಡ್ಡಿಗೋಸ್ಕರ ಶಸ್ತ್ರಾಸ್ತ್ರವನ್ನ ಕೊಟ್ಟು ಇನ್ನೂ ಹೊಡೆದಾಡ್ಕೊಳ್ಳಿ ಅನ್ನುವಂತಹ ಜಗತ್ತು. ಇಂತಹ ಜಗತ್ತಲ್ಲಿ 21,000 ಕೋಟಿ ವ್ಯವಹಾರಕ್ಕಾಗಿ ಈ ದುರ್ಘಟನೆಯ ಪಿತೂರಿ ನಡೆಸಿರೋದಿಲ್ಲ ಅನ್ನೋಕೆ ಸಾಧ್ಯ ಇದೆಯಾ? ಭಾರತದಿಂದ ತುಂಬಾ ಜನ ಲಾಂಗ್ ರೂಟ್ ಟ್ರಾವೆಲ್ ಮಾಡ್ತಾರೆ. ಲಾಂಗ್ ರೂಟ್ ಅಂದ್ರೆ ಭಾರತದಿಂದ ಯುರೋಪ್ಗೆ ಹೋಗ್ತಾರೆ, ಆಸ್ಟ್ರೇಲಿಯಾಗೆ ಹೋಗ್ತಾರೆ, ಲಂಡನ್, ಅಮೆರಿಕಾಗೂ ಹೋಗ್ತಾರೆ. ಈ ರೀತಿ 16 ಗಂಟೆಗಳ ವಿಮಾನ ಹಾರಾಟವನ್ನ ಲಾಂಗ್ ರೂಟ್ ಟ್ರಾವೆಲ್ ಅಂತ ಕರೆಯಲಾಗುತ್ತೆ. ಇಂಡಿಯಾದಲ್ಲಿ ಅವುಗಳ ಅತ್ಯಂತ ದೊಡ್ಡ ಶೇರ್ ಏರ್ ಇಂಡಿಯಾದ ಕೈಯಲ್ಲೇ ಇದೆ. ಅಂದ್ರೆ ಭಾರತದಿಂದ ತುಂಬಾ ಜನ ಲಾಂಗ್ ರೂಟ್ ಟ್ರಾವೆಲ್ಗೋಸ್ಕರ ಇದೇ ಏರ್ ಇಂಡಿಯಾ ಕಂಪನಿಯ ವಿಮಾನವನ್ನೇ ಬಳಸ್ತಾರೆ, ಇದರಲ್ಲೇ ಪ್ರಯಾಣವನ್ನ ಮಾಡ್ತಾರೆ. ಇನ್ನು ಕನೆಕ್ಟಿಂಗ್ ಫ್ಲೈಟ್ ಶೇರಿಂಗ್ IndiGo ಹತ್ರನೇ ಜಾಸ್ತಿ ಇದೆ. ಕನೆಕ್ಟಿಂಗ್ ಫ್ಲೈಟ್ IndiGo ಇದು ಒಂದು ಡೆಸ್ಟಿನೇಷನ್ ವರೆಗೆ ಮಾತ್ರ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುತ್ತೆ. ಅಲ್ಲಿಂದ ಟರ್ಕಿಶ್ ಏರ್ಲೈನ್ಸ್ಗಳು, ಎತಿಹಾದ್ ಏರ್ಲೈನ್ಸ್, ಎಮಿರೇಟ್ಸ್, ಕ್ವಾರ್ಟರ್ಸ್ ಏರ್ವೇಸ್ ಹಾಗೂ ಬ್ರಿಟಿಷ್ ಏರ್ವೇಸ್ಗಳು ಲಾಂಗ್ ರೂಟ್ ಡಿಸ್ಟೆನ್ಸ್ಗೆ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುತ್ತವೆ. ನೀವು ಒಮ್ಮೆ ಯೋಚನೆ ಮಾಡಿ, ಏರ್ ಇಂಡಿಯಾದಿಂದ ಪ್ರಯಾಣಿಕರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರೆ ಇಲ್ಲಿ ಯಾರಿಗೆ ಲಾಭ ಆಗಲಿದೆ ಅಂತ. ಆಪರೇಷನ್ ಸಿಂಧೂರ ನಂತರ ಭಾರತ ಸರ್ಕಾರ ನಮ್ಮ ಏರ್ಲೈನ್ಸ್ಗೆ ಒಂದು ವಿಷಯವನ್ನ ಹೇಳ್ತು, ಟರ್ಕಿಶ್ ಕಂಪನಿ ಜೊತೆ ಯಾರೋ ಯಾವುದೇ ಸಂಬಂಧವನ್ನ ಇನ್ಮುಂದೆ ಇಟ್ಕೊಳ್ಬೇಡಿ, ಅದನ್ನ ಕಟ್ ಮಾಡಿ ಹಾಕಿ ಅಂತ. ಎಲ್ಲದಕ್ಕಿಂತ ಈಗ ದೊಡ್ಡ ಪೆಟ್ಟು ಯಾರಿಗೆ ಅಂತಂದ್ರೆ ಸೆಲೆಬಿ ಅನ್ನೋ ಕಂಪನಿಗೆ ಹಾಗೂ ಅದರ ಜೊತೆಗೆ ಟರ್ಕಿಶ್ ಟೆಕ್ನಿಕ್ ಅನ್ನೋ ಕಂಪನಿಗೂ ಕೂಡ ತುಂಬಾ ಸಮಸ್ಯೆಯಾಗಿದೆ. ಮತ್ತೊಂದು ಟರ್ಕಿಶ್ ಏರ್ಲೈನ್ಸ್ಗೆ ಭಾರತದ 83 ನಗರಗಳಿಂದ IndiGo ಏರ್ಲೈನ್ಸ್ ಪ್ರಯಾಣಿಕರನ್ನ ಕರೆದುಕೊಂಡು ಇಸ್ತಾಂಬುಲ್ಗೆ ಬಿಡ್ತಾ ಇದ್ರು. ಅಲ್ಲಿಂದ ಟರ್ಕಿಶ್ ಏರ್ಲೈನ್ಸ್ಗೆ ಬೇರೆ ಬೇರೆ ಭಾಗಗಳಿಗೆ, ಅಂದ್ರೆ ಬೇರೆ ಬೇರೆ ಜಾಗಗಳಿಗೆ ಕರೆದುಕೊಂಡು ಹೋಗ್ತಾ ಇದ್ವು. ಇದೇ ರೀತಿ IndiGo ಅಷ್ಟೇ ಅಲ್ಲ, ಡೊಮೆಸ್ಟಿಕ್ ಏರ್ಲೈನ್ಸ್ ಕೂಡ ಇದೇ ಕೆಲಸವನ್ನ ಮಾಡುತ್ತೆ. ಇದೀಗ ಏರ್ ಇಂಡಿಯಾ ವಿಮಾನದ ಹೆಸರನ್ನ ಕೆಡಿಸಿದ್ರೆ ಅದರಂತ ಪ್ರಯಾಣಿಕರು ಮತ್ತೊಂದು ಕಂಪನಿಯ ಫ್ಲೈಟ್ ಕಡೆ, ಅಂದ್ರೆ ಕಂಪನಿ ಕಡೆ ಮುಖ ಮಾಡ್ತಾರೆ. ಹೀಗಾಗಿಯೇ ಏರ್ ಇಂಡಿಯಾ ವಿರುದ್ಧ ಹಲವಾರು ವಿಷಯಗಳು ಕೇಳಿ ಬರ್ತಾಗಿದೆ. ನೀವು ಗಮನಿಸಿರಬಹುದು, ಏರ್ ಇಂಡಿಯಾ ಕಂಪನಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆಪರೇಟ್ ಮಾಡ್ತಾ ಇಲ್ಲ, ಅದರಲ್ಲಿ ಟೆಕ್ನಿಕಲ್ ಇಶ್ಯೂ ಇತ್ತು. ಇಂತಹ ಆರೋಪಗಳನ್ನ ಹೈಲೈಟ್ ಮಾಡಿದಾಗ ಏನಾಗತ್ತೆ? ಸಾಮಾನ್ಯ ಜನರು ಓ ನಾನು ಸೇಫ್ ಆಗಿರೋದಕ್ಕೆ ಫ್ಲೈಟ್ನಲ್ಲಿ ಟ್ರಾವೆಲ್ ಮಾಡಬೇಕಂತಂದ್ರೆ ಯೋಚನೆ ಮಾಡಬೇಕು. ಆಗ ಆಪ್ಷನ್ನಲ್ಲಿ ಏರ್ ಇಂಡಿಯಾ ವಿಮಾನದಲ್ಲಿ ಪ್ರಯಾಣ ಮಾಡೋದನ್ನ ನಿಲ್ಲಿಸಿಬಿಡ್ತಾರೆ. ಇದರಿಂದ ಬೇರೆ ಕಂಪನಿಗಳಿಗೆ ಲಾಭವಾಗತ್ತೆ. ಈ ಪ್ರಯಾಣಿಕರು 5 ಕಡೆ ಡಿವೈಡ್ ಆಗ್ತಾರೆ. ಮಿಡಲ್ ಈಸ್ಟ್ ಹಾಗೂ ಇದರ ಸುತ್ತಮುತ್ತಲ ಏರ್ಲೈನ್ಸ್ ಕಂಪನಿಗಳತ್ತ ಹೋಗ್ತಾರೆ. ಅವು ಇದರಿಂದ ತುಂಬಾ ದೊಡ್ಡ ಲಾಭ ಮಾಡ್ಕೊಳ್ಳುತ್ತವೆ. ಲಾಭ ಅಂದ್ರೆ 50 ಅಥವಾ 100 ಲಕ್ಷ ಕೋಟಿ ಮಾತಲ್ಲ, ಇದು ಬಿಲಿಯನ್ ಡಾಲರ್ಗಳ ಲೆಕ್ಕಾಚಾರ. ಇದು ಸದ್ಯ ಭಾರತದ ಸ್ವದೇಶಿ ಉತ್ಪನ್ನಗಳ ಸಾಲಿನಲ್ಲಿ ಟಾಟಾ ಕಂಪನಿ ಮುಂಚೂಣಿಯಲ್ಲಿದೆ. ಸೊ ಈಗ ಭಾರತದ ಬಿಸ್ನೆಸ್ ಅನ್ನ ಹಾಳು ಮಾಡುವುದಕ್ಕೆ ಕೂಡ ಈ ಕೃತ್ಯ ನಡೆಸಿರಬಹುದಲ್ವಾ? ಈಗ ಯುರೋಪಿನಿಂದ ಟುಕ್ಲಿಕ್ ಮೆಂಬರ್ ವಿಡಿಯೋ ಕೂಡ ಮಾಡಿದ್ದಾರೆ. Boeing 787 dream liner ಇಲ್ಲಿಯವರೆಗೆ ಯಾವತ್ತೂ ಕ್ರ್ಯಾಶ್ ಆಗಿಲ್ಲ.
ಹಾಗಾದ್ರೆ ಭಾರತದಲ್ಲಿ ಅಂಥದ್ದೇನು ಸಮಸ್ಯೆಯಾಯಿತು ಅಂತ DGCA ಮೇಲೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಎಲ್ಲದಕ್ಕಿಂತ ದೊಡ್ಡ ಇಂಡೈರೆಕ್ಟ್ ಟಾರ್ಗೆಟ್ ಯಾರು ಅಂತಂದ್ರೆ ಏರ್ ಇಂಡಿಯಾವನ್ನ ನೀವು ಬಳಸಬೇಡಿ, ಇದು ಡೇಂಜರ್ ಅನ್ನುವಂತಹ ಸಂದೇಶವನ್ನ ಹಬ್ಬಿಸ್ತಾ ಇದ್ದಾರೆ. ಇಲ್ಲಿಂದ ಈ $2.5 ಬಿಲಿಯನ್ ಬಿಸ್ನೆಸ್ ಏನಿದೆ ಇದು ಹಂಚಿ ಹೋಗುತ್ತೆ ಬೇರೆ ಬೇರೆ ಮಿಡಲ್ ಈಸ್ಟ್ ದೇಶಗಳಿಗೆ. ಇದು ಕೇವಲ ಏರ್ ಇಂಡಿಯಾದ ವಿಷಯ ಅಷ್ಟೇ ಅಲ್ಲ, ಇನ್ನೂ ಹಲವು ಏರ್ಲೈನ್ಸ್ಗಳನ್ನ ಡಿಗ್ರೇಡ್ ಮಾಡೋ ಹುನ್ನಾರ ಕೂಡ ಆಗಿರಬಹುದು. ಇದೊಂದು ಲಾಂಗ್ ಟರ್ಮ್ ಪಿತೂರಿ ಅಂತ ಹೇಳಬಹುದು. ಇಂತಹ ವಿಧ್ವಂಸಕ ಕೃತ್ಯಗಳನ್ನ ಭಾರತದಲ್ಲಿ ನಡೆಸುವುದಕ್ಕೆ ಅಂತಾನೆ ಕೆಲವರು ಕಾಯ್ತಾ ಇರ್ತಾರೆ ಅಂತಲೂ ಸತ್ಯ. ಈ ಡಬಲ್ ಇಂಜಿನ್ ಫೇಲ್ಯೂರ್ ಅನ್ನುವಂತಹ ಕಾರಣ ಏನ್ ಕೊಟ್ಟಿದಾರಲ್ಲ, ಇದು ಲಕ್ಷದಲ್ಲಿ ಒಂದು ಅಲ್ಲ, ಕೋಟಿಯಲ್ಲಿ ಒಂದು. ಏರ್ ಬಸ್ ಹಾಗೂ ಬೋಯಿಂಗ್ ವಿಮಾನಗಳ ರೆಕಾರ್ಡ್ ಚೆಕ್ ಮಾಡಿದ್ರೆ, ಇವುಗಳ ಟೇಕ್ ಆಫ್ ರೇಷಿಯೋಗಳನ್ನ ನೋಡಿದ್ರೆ ಕೋಟಿಗೊಂದು ಅಂತ ಹೇಳಲಾಗತ್ತೆ. ಅಷ್ಟಕ್ಕೂ ಈ ಮಾಡೆಲ್ ಈ ರೀತಿ ಫೇಲ್ಯೂರ್ ಆಗಿದ್ದೇ ಇಲ್ಲ. ಈಗಾಗಲೇ ಹೇಳಿದ ಹಾಗೆ ನಾರ್ಮಲ್ ಆಗಿ ಏರ್ ಕ್ರ್ಯಾಶ್ಗಳು ಸಂಭವಿಸಿದಾಗ ಪೈಲಟ್ ಬಳಿ ಸ್ವಲ್ಪ ಆದರೂ ಟೈಮ್ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂತ ಅನಲೈಸ್ ಮಾಡಿ ಮಾಹಿತಿ ನೀಡುವುದಷ್ಟು ಕೂಡ ಸಮಯ ಇರಲಿಲ್ಲ. ಇಷ್ಟೊಂದು ಕಡಿಮೆ ಡಿಸ್ಟೆನ್ಸ್ ಅಲ್ಲಿ ಕ್ರ್ಯಾಶ್ ಆಗಿದ್ದು ತುಂಬಾನೇ ರೇರ್, ಕೋಟಿಗೊಂದು ಅಂತಾನೆ ಹೇಳಬಹುದು. ನಿಮಗೂ ಹೀಗೆ ಅನಿಸ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಹೀಗೆ ಅನಿಸ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.